ಆಕ್ಸ್ಫರ್ಡ್ ಮಠ್ಸ್ ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್ 2024. ಆಕ್ಸ್ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆ ನಾಗರಬೆಟ್ಟದಲ್ಲಿ ಇದೇ ಮಾರ್ಚ್ ತಿಂಗಳು ದಿನಾಂಕ 24 ರವಿವಾರದಂದು ಆಕ್ಸ್ಫರ್ಡ್ ಮಠ್ಸ್ ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್ 2024 ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ. ಈ ಪರೀಕ್ಷೆಯನ್ನ 5, 6, 7, 8 ಮತ್ತು 9ನೇ ತರಗತಿಗಳ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರವೇಶಕ್ಕೆ ಪರಿಗಣಿಸಲಾಗುತ್ತದೆ.
ಗಳನ್ನು ದಿನಾಂಕ 24-3-2024ರಂದು, 4ರ ರವಿವಾರದಂದು ನಡೆಸಲು ತೀರ್ಮಾನಿಸಲಾಗಿದೆ. ಪಾಲಕರೆಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಹೆಚ್ಚು ಅಂಕಗಳನ್ನು ಪಡೆಯುವ ಮೊದಲ ನಾಲ್ಕು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ, ಶಿಷ್ಯ ವೇತನ ಮತ್ತು ಆಕರ್ಷಕ ಟ್ರೋಫಿಯನ್ನ ನೀಡಲಾಗುತ್ತದೆ ಮತ್ತು ನಾಲ್ಕು ಸಮಾಧಾನಕರ ಬಹುಮಾನಗಳು ಇರುತ್ತವೆ. ಮಾರ್ಚ್ 24 ರವಿವಾರ ಬೆಳಗ್ಗೆ 11 ಗಂಟೆಗೆ ಪರೀಕ್ಷೆ ನಡೆಯುವ ಸ್ಥಳ ಎಕ್ಸ್ಪರ್ಟ್ ಕಾಲೇಜು ಆವರಣ, ನಾಗರಬೆಟ್ಟ ಬಸ್ ಸ್ಟ್ಯಾಂಡ್ ಹತ್ತಿರ. ಹೆಚ್ಚಿನ ಮಾಹಿತಿಗಳಿಗಾಗಿ ಸಂಪರ್ಕಿಸಿರಿ.
ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆ ನಾಗರಬೆಟ್ಟ, ಇಲ್ಲಿ 6, 7, 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮಾರ್ಚ್ ತಿಂಗಳ 21 ಗುರುವಾರ ಪರೀಕ್ಷೆಯನ್ನು ಏರ್ಪಡಿಸಲಾಗಿತ್ತು. ಆದರೆ ಈಗಾಗಲೇ 8, 9 ಮತ್ತು 5ನೇ ತರಗತಿಯ ಮಕ್ಕಳ ಮೌಲ್ಯಾಂಕನ ಪರೀಕ್ಷೆಗಳು ಏನು ನಡೀತಾ ಇದ್ದವು, ಅವು ಕೋರ್ಟ್ನಲ್ಲಿ ಸ್ಟೇ ಆಗಿದ್ದರ ಪರಿಣಾಮ ಯಾವುದೇ ತೀರ್ಪುಗಳು ಇನ್ನೂ ಬಂದಿರುವುದಿಲ್ಲ. ಇದರ ಜೊತೆಗೆ ಅನೇಕ ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಈ ತರಗತಿಗಳಿಗೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇದೆ, ವಾರ್ಷಿಕ ಪರೀಕ್ಷೆಗಳು. ಹಾಗಾಗಿ ಪಾಲಕರು ಮತ್ತು ಪೋಷಕರ ಬಹಳ ಒತ್ತಾಯ ಮತ್ತು ಕೋರಿಕೆಯಂತೆ ದಿನಾಂಕವನ್ನು ಬದಲಾವಣೆ ಮಾಡ್ರಿ ಅಂತಕ್ಕಂತಹ ಬಯಕೆಗಳು ಬಂದಿದ್ದರ ಪ್ರಯುಕ್ತ ನಾವು ಸದರಿ ದಿನಾಂಕವನ್ನು 21 ಮಾರ್ಚ್ 2024ರ ಗುರುವಾರದ ಬದಲಾಗಿ 24 ಮಾರ್ಚ್ 2024ರ ರವಿವಾರ ನಡೆಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಪಾಲಕ ಮತ್ತು ಪೋಷಕರು ಈ ದಿನಾಂಕವನ್ನು ಗಮನಿಸಿ, 24 ಮಾರ್ಚ್ 2 ರವಿವಾರ.
ಮರೆಯಬೇಡಿ, ಮಾರ್ಚ್ 24 ರವಿವಾರ ಆಕ್ಸ್ಫರ್ಡ್ ಮಠ್ಸ್ ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್.